ಹೆಸರು ಮಾಡಿದೆ ಅಂದ್ರೆ ನಿನ್ನ ಗಂಡನ ನುಣ್ಣಗೆ ತಲಿ ಬೋಸ ಮಧ್ಯಾಹ್ನದಾಗ ಬಿಸಿಲಾಗ ಬಾಗಿಲು ಹೊರಗೆ ನಿಂದರ್ಸು, ಹಿಂದ ಮಾರಾಗಿ ವಾಗತಾ ಹೋಗಿ ತನ್ನತ್ತು ಗಂಡು ಹುಟ್ಟುತ್ತ, ತಿನ್ನತ್ತು ಹೆಣ್ಣು ಹುಟ್ಟುತ್ತ.
ತುಣ್ ತುಣ್ ಕನ್ನತ್
ಸವದತ್ತಿ ಚಾಪ.
ಹೇಳಿ ಮತ್ತ ಇಲ್ಲಿ ಐತ ಮಕ್ಕಳ ಬೀಜ, ಮಕ್ಕಳ ಬೀಜ
ಉಳ್ಳಾಗಡ್ಡಿ ರೀ,
ಹೆಸರು ಹೊಡಿಬೇಡ,
ಬಸರಾಗಂಗಿಲ್ಲ. ಹಾ, ಇದನ್ನ ಜಸ್ಸ ಜಜ್ಜ ನಿನ್ನ ಗಂಡನ ಬಾಯಾಗ ಹಿಚಿಕ್ ಬಿಡ. ಆ ಇನ್ನೈತ್ ನೋಡಿಲ್ಲ ಬಾರಿ
ಮೆಣಸಿನ್ಕಾಯಿ ರೀ,
ಹೆಸರು ಹೊಡಿಬೇಡ ಯವ್ವ.
ಬಸರಾಗುದಿಲ್ಲ. ಇದನ್ನ ತುದಿ ಮುರ್ತ ಮುರಿದ ನಿನ್ನ ಗಂಡನ ಮುಗುಳ್ಯಾಗ ತುರ್ಕ ಬೆಳತಾನ ಹೆಸರಿರ್ತಾನ. ಇನ್ನು ಇಲ್ಲೇ ಐತ್ ನೋಡ, ಬಾರಿ ಪಾವ ಪವರ್ಫುಲ್.
ಸೌತೆಕಾಯಿ ರೀ.
ಯಾಜ ಅದು ನಂಗೆ ಗೊತ್ತತ್ಲೆ, ಅದನ್ನು ಸಣ್ಣಂಗೆ ಹೆಂಚೆ ಕೋಸಂಬರಿ ಮಾಡ್ತಾರಲ್ಲ, ಕೋಸಂಬರಿ.
ಹಾ ಏನು ಏ ಹೊಲ್ತಾನ ನೀವು ಇರೋದ ಒಂದೈತಿ ತೆಗೆದಿಟ್ಟು ಬಿಡ್ಲಿ ಇದನ್ನು. ಹೇಳಿ ಮುಂದಿನ ದಿನ ಹೇಳೋ ನಡಿ.
ಅವೇ ಅದನ್ನ ಜಗಲಿ ಮೇಲೆ ಇಟ್ಟು ಮೂರೊತ್ತು ಪೂಜೆ ಮಾಡಿಬೇಡ ಮಕ್ಕಳು.
ಹೌದ್ರಿ ಅಪ್ಪಾರ.
ಹಾ,
ಅಲ್ಲ ಮತ್ರಿ ಪೂಜೆ ಮಾಡುವಾಗ ಮುರಿದ್ ಬಿತ್ತಂದ್ರೆ ಹೆಂಗ್ ಮಾಡುದ್ರಿ ಅಪ್ಪ?
ಮುರಿತಂದ್ರೆ ಹಂಗ, ಹಂಗ ಆತಂದ್ರೆ ಹಂಗ, ನಾವೇನು ಬಂದು ಹೊಲಿಗೆ ಹಾಕೋಣ?
ಎಂಟಕ್ಕ ಫೋನ್ ಹಚ್ಚ್ರಿ, ಬಂದ ಹೊಲಿಗೆ ಕುಕ್ಕರ್
ಹಾ ಆಯ್ತಪ್ಪ, ಹಂಗಾರ ಜಗಲಿ ಮೇಲೆ ಪೂಜೆ ಮಾಡಿ ಊದಿನ ಕಡ್ಡಿ ಅದಕ್ಕ ಸುತ್ತ.
ನಾವು ಹೇಳಿದಷ್ಟು ಮಾಡ್ಯವ. ಹಾ,
ಶೆಟ್ ಪಿಕ್ಕದ ಶೆಟ್ ಪಿಕ್ಕದ
ಏನಜ್ಜ ಸೆಟ್ ಸೆಟ್ ಪಿಟ್ಟಕ ಹಿಂಗೆ ಮಾಡ್ರಿ ಅಜ್ಜ.
ನಂಜ ಇರ್ತೈತಿ ಅಂತ, ನಂಜ ಇರ್ತೈತಿ ಅಂತ ನಾವು ಹೆಂಗ
ಅದನ್ನು ಇಷ್ಟು ಕೆಂಡ ಹಾಕ್ಯ, ಅದ್ರ ಲೋಬನ್ ಹಾಕ್ಯ ಹಿಂಗೆ ಚುಚ್ಚಿಬಿಟ್ರೆ
ಕೊಲ್ತಾನ ನೀವು ಇರೋದ ಒಂದೈತಿ ಕಸ್ಕೊಂಡ್ಬಿಡದನ್. ನಡಿ ಹೊರಗೆ ಹಾಕೋರು ಮಠ ಬಿಟ್ಟು.
ಏ ಹಿರಿಯ ಬಾರ,
ನಿನಗೆ ಆಶೀರ್ವಾದ ಆತ, ನಂಗೆ ಆಶೀರ್ವಾದ ಬೇಡ.
ಏ ಆಶೀರ್ವಾದ ಮಾಡಿಸ್ಕೊಂಬಾ ಜಲ್ದಿ.
ನಾ ಆಶೀರ್ವಾದ ನಡೀನಿ.
ಏ ಕಾಣಲ್ಲಿ ಕಾಟಿದ ಹೊರಗೆ ಹಾಕಲಿ ಪಿತ್ರ ಪಿಲ್ಲ ಮಗ ನೀವು ಆಟ ಆಟಿದ್ರ ಬಾರ್ದು ನನಗ.
ಯಪ್ಪ ಸ್ವಾಮಿಗಳು ಓದಿದಾರ ಇವ್ರು. ಯಾಕ್ರಪ್ಪ ಯಾಕೆ ನಿತ್ರಿ ಏನಾಕತ್ರಿ?
ಅಡ್ಡ ನಿಂದ್ರಕ್ ಹೋಗ್ಬೇಡ,
ಏ ಅವರ ಮಿಸ್ ಆಗಬಾರ್ದ,
ಓ ಟವರ್ ಮಿಸ್ ಆಗ್ಬಿಡ್ದ್ರಿ ಮಾಡು ಸ್ವಲ್ಪ ಸೈಡಾಗ
ಸಿಗ್ನಲ್ ಸಿಗ್ನಲ್ ಕಾಣ್ಬೇಕ. ಅವ ಮಾತಾಡಿಲಿ ಹೋ
ಅಲ್ಲಿ ಲೈಟ್ ಐತಿ ನೋಡ್ರಿ, ಅಲ್ಲಿ ಟವರ್ ಟವರ್ ರೀ.
ಯಪ್ಪ, ಆ ಟವರ್ ಅಲ್ಲಿ ಈ ಟವರ್ ಕಾಣ್ಬೇಕ್ರಿ, ಈ ಟವರ್ ಕಾಣ್ಬೇಕು ನಮಗ.
ಮತ್ತೆ ಯಾವ ಟವರ್ ರೀ? ಹೌದನ್ರಿ?
ಹಾ
ನೀ ಅಡ್ಡ ನಿಂದ್ರಕ್ ಹೋಗ್ಬೇಡ. ನೀ ಅಡ್ಡ ನಿಂತಂದ್ರ ನಮ್ಮ ಅಜ್ಜಾರು ಮಂತ್ರ ಹೇಳ್ತಿರ್ತಾರ.
ಹಾ ಮತ್ತ
ಹಾಂ
ಮಂತ್ರ ಹುಸಿ ಹೋಗಿ ನಿನ್ನ ಮೇಲೆ ಬಿತ್ತಂದ್ರ ನಾ ಏನ್ ನಿಂತು ಹೊಯ್ಕೊಲಿನ ಇಲ್ಲಿ?
ಸಮಸ್ಯೆ
ಹಾ,
ಹಾ ಈಗ ಬಸ್ರಿ ಯಾರು ಆಗ್ಬೇಕು?
ನಮ್ಮ ಹೆಂಡ್ರು
ಹಾ ಮತ್ತ ಮಂತ್ರ ಹುಷುವಾಗಿ ನಿನ್ನ ಮೇಲೆ ಬಿತ್ತಂದ್ರ ನೀ ಬಸ್ರ ಆದಂದ್ರ ನೀ ಡೆಲಿವರಿ ಎಲ್ಲಿಂದ ಮಾಡ್ಕೋತಿ?
ಆದ ಹೋಗ್ಲಿ ಬಿಡ, ಹಾಲು ಎಲ್ಲಿಂದ ಕುಡ್ಸವ?
ಸಮಸ್ಯೆ.
ಹೌದು ಸಮಸ್ಯೆ, ಅದಕ್ಕೆ ಅಡ್ಡಿ ನಿಂದ್ರಬೇಡ.
ಹಾ,
ಅವ ಅವ ಮಾತಾಡಿ ನಿಂದಿರ್ತಾನೆ, ಅಡ್ಡಿ ನಿಂದಿರ್ತಾನೆ, ಹೊರಗೆ ಹಾಕಲಿ ಬೋಸಡಿಕೆನ.
ಯಪ್ಪ, ಸ್ವಾಮಿಗಳ ಭಯ ಬೋಸುಡಿಕೆ.
ಭಕ್ತ ಇವು ಬೇಗಳೆಲ್ಲ.
ಹಾ ಮತ್ತೆ
ಸಂಸ್ಕೃತ ನಮ್ಮ ಮಂತ್ರದ ಜಟಾನು ಊಟ.
ಓ ಹಿಂಗೈತೇನ್ರಿ ಇದು? ಏ ಮಠಕ್ಕೆ ಬಂದಾಗ ಚಂದ ಸೆರಗವ್ರು.
ಅವ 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 ಮುಟ್ಟಿದ್ರೆ ಮುಟ್ಟಿದಲ್ಲಿ ಮುಟ್ಟಿದ್ಲಿ
ಏ ಏ ಏ ಏ
ಹಿಂಗ ಸೆರಗಾವತ್ತು ಕಲಿಯಟ್ರೆ
ಮುಟ್ಟಿದ್ಲಿ
ಏ ಆಕಿನ ಯಾಕೆ ಮುಟ್ಟಾಕ್ ಹೋದಿಲ್ಲ ನೀ?
ಹಲಿವ್ ನಾವು ನಾವ್ ಮೆಂಡ್ರ ನಾವು ಮುಟ್ಟಕ್ಕೇನೈತ್ರಿ?
ಮಠಕ್ಕೆ ಬಂದಾಗ ನಿಮ್ಮ ಹೆಂಡ್ರಲ್ಲ ಅವರು, ನಾವೇನು ಅಂದಿವನ?
ಮತ್ತೆ ನಿಮ್ಮ ಹೆಂಡ್ರನ ಅಂದ ನೋಡ ಸಣ್ಣಗೆ ಕಡ ತಂದ ಬಿಡ್ತಾರ.
ಮೂಡ ಮೂಡ ಮೂಡ.
ಹಾ
ಮಠಕ್ಕೆ ಬಂದಾಗ ನಿಮ್ಮ ಹೆಂಡ್ರಲ್ಲ ಅವರು, ನಿಮ್ಮ ತಂಗಿ ತಿಳ್ಕೊಬೇಕು.
ಆ ಮತ್ತ ನಾವಳೆ ಈ ಪಿತೃಪಿಲ್ಲಿ ಮಕ್ಕಳ ಮಠಕ್ಕೆ ಮನಿಯಪ್ಪ ಹ್ಯಾಂಡ್ರ ತಂಗ ತಿಳ್ಕೊಬೇಕಾ?
ಏ ಏನಂದಿ ಏನಂದಿ?
ಯಪ್ಪ, ಇವು ಬೈಗಳಲ್ಲ, ಸಂಸ್ಕೃತ ನಮ್ಮ ಮಂತ್ರದ ಜಟಾನು ಗೂಟ.
ಹಾ ಹಾ ಯಜ್ಜ ನಮ್ಮದ ನಮಗ ಬಡದವ.
ಆ ಇಲ್ಲ ಇಲ್ಲ ಅದು ಗೋಡೆಗಿತ್ತು, ನಮ್ದ ತಗೊಂಡೋಗಿಲ್ಲ, ಮುರ್ಕೊಂಡಿವಿ.
ಹಾ ನೋಡು, ಹಂಗ ಎಲ್ಲ ಮುಟ್ಟಾಕ್ ಹೋಗ್ಬೇಡ.
ಹಾ ಮಳಿಗೆ ಅದಳ್ರಿ.
ಈಗ ಆಕಿ ಮೈಲಿಗೆ ಆಗಿಬಿಟ್ಲು. ಹಾ ಹಾ, ಜಳಕ ಮಾಡಿ ಬರೋರು, ಜಳಕ ಮಾಡಿ
ಆಯ್ತಳ್ರಿ, ಜಳಕ ಮಾಳು ಜಳಕ ಬರಂಬ ಬಾ.
ಲೇ ಹೊಂಟ್ರಿ ಅವ್ರು, ಲೇ ಹೊಂಟ್ರಿ ಅವ್ರು, ಲೇ ನಮ್ಮೆಲ್ಲ ಬರಿಗೆಟ್ ಕುಂತೀನಿ, ಹೋದ್ರೆ ಬೆಳ್ತನ ಮಾಡ್ಬಿಡಂಗಿಲ್ಲ ಮತ್ತ.
ಬರೋರು, ಜಳಕ ಮಾಡಿ ಬರೋದು ಬಿಡು ಮರ, ಜಳಕ ಮಾಡಿ ಬರ್ಲಿ.
ಜಳಕ ಮಾಡಿ ಬರ್ತಿದ್ದಲ್ರಿ, ನಡಿತೈತ್ರಿ?
ಹಾ
ನಡೀತೈತಿ ನಿಮಗೆಲ್ಲ.
ಮತ್ತ ಅಡ್ಡಲಿ ಅಬಾ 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 ಅಡ್ಡಲಿ ಅಬಾ ಅಬಾ ಅಬಾ. ಶಿಷ್ಯ
ಹಾ,
ಆ ಪಿತೃಪಿಲ್ಲಿ ಮಗನವ್ರ ಹೊರಗಾಕ್, ಇಲ್ಲಿ ನಾನಾರ ಹೊರಗಾಕ್, ಇಲ್ಲಿಗೆ ನೀನ ಮುಗಿಸ್ಕೊ, ನಾನ ಹೋಗ್.
ಅಪಾರ ಅಪಾರ.
ಅಲ್ಲ, ಅವ ಗುದ್ದು ಬಿಟ್ಟು ಬರೋದ ಮೂರು ವರ್ಷಕ್ಕೊಮ್ಮೆ ಆರು ವರ್ಷಕ್ಕೊಮ್ಮೆ ಬಂದಿರ್ತಾನ.
ಆ
ಅಲ್ಲ, ಗುಹೆ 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 ಅಲ್ಲ, ಇನ್ನು ಹೋಗ್ಬಿಟ್ಟು ಅವ ಹೊಯ್ಕೋತ ಹೋಗ್ರಿ, ನಾ ಯಾರು ಏನು ಮಾಡಲಿ?
ಹಾಂ, ನೀವೇನು ಕಾಳಜಿ ಮಾಡಬೇಡ್ರಿ, ನಾ ಕರಿತೀನಿ ಸುಮ್ಮನೆ ರೇಟ.
ಹಾ,
ಅಪಾರ, ಏ ಅಪಾರ ಬರ್ರಿ ಹೊರಗ.
ಓಯ್ ಓಯ್, ನೀ ಕರೆದ್ರ ಒಳಗ ಸೆಟ್ಟಿತಾನವ, ನೀ ಕರಿಬೇಡ ಬಾಲೆ, ನೀ ಕರಿ.
ಹಾಂ ಮತ್ತೆ ಯಾರು ಕರಿಬೇಕ್ರಿ? ಹಾಂ
ನಾ ಕರಿಲಿ?
ನಮ್ಮದು ನಡೆಯಂಗಿಲ್ಲನ್ರಿ, ಅಟ್ ಗಡಿಬಿಡ್ ಸಾಕಿರ್ಬೇಕು ನಮ್ಮದು.
ಹಾ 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 ಕರಿ.
ಅದೇ ಅಂತೀನ.
ನಾ ಕರಿತೇನಲ್ಲ. ಅಪ್ಪಾರ
ಬರ್ರಿ ಹೊರಗ, ಬರ್ರಿ
ಅಪ್ಪಾರ ಅಪ್ಪಾರ.
ಯಾವ ನೀವೇನೋ ಮಕ್ಕಳ ಕೇಳಾಕ ಬಂದಿರೋ ಏನೋ ರೌಡಿಜಮ್ ಮಾಡಕ್ ಬಂದಿರೋ ಇಲ್ಲಿ?
ಬರ್ರಿ ಹೊರಗ. ಅಲ್ರಿ, ಅವ್ರು ಗುದ್ದಿನ್ಯಾಗ ಇರ್ತಾರಲ್ರಿ, ಅಲ್ಲ ಗೋವಾದಾಗ ಇರ್ತಾರಲ್ರಿ, ಕೇಳ್ಬೇಕ್ರಲ್ಲ.
ಅಲ್ಲ, ಹಿಂಗೆ ಹಿಂಗೆ ಕರಿತಾರನ?
ಮತ್ತೆ
ಪ್ರೀತಿಯಿಂದ ಕರಿಬೇಕು ಅವ್ರು.
ಹಾ
ಮತ್ತೆ ಪ್ರೀತಿಯಪ್ಪ?
ಹಾ, ಪ್ರೀತಿಯಿಂದ ಕರೆದು
ಹೆಂಗ್ರಿಪ್ಪ ಅದ ಹೆಂಗ್ ತೋರ್ಸ?
ಯಪ್ಪ, ನಮಗೆ ಪ್ರೀತಿ ಅನ್ನೋದು ಸ್ವಲ್ಪ ಗೊತ್ತಿಲ್ಲ, ಸ್ವಲ್ಪ ಹೇಳಿ ತೋರ್ಸಲ್ಲ.
ತೋರಿಸ್ಲ. ಅಪರ ರೀ, ಅಪರ ರೀ, ಅಪರ.
ಯಪ್ಪ ಯಪ್ಪ, ಮೊದಲರ ಸಿಗಬಾರ್ದ ನನಗ?
ನಾ ಅಂತ ಮನುಷ್ಯ ಅಲ್ಲ.
ಅಲ್ಲ, ಪ್ರೀತಿ ಏನು ಅನ್ನೋದು ಸ್ವಲ್ಪ ಹೇಳ್ಯಾರ ಕೊಡ್ತಿದ್ದೆ.
ಹಾ,
ಯಪ್ಪ ಇನ್ನೊಮ್ಮೆ ಹಂಗೆ ಮಾಡಿ, ಇನ್ನೊಮ್ಮೆ ಇನ್ನೊಮ್ಮೆ ಹಂಗೆ ಇನ್ನೊಮ್ಮೆ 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 ಹಂಗೆ ಮಾಡ್ಬೇಡ ಯಪ್ಪ.
ಅಪರ
ಬಡ್ಕೊಲಿ ಅಂತೀನಿ ನಾ.
ನೋಡಲ್ಲಿ ಪ್ರೀತಿ ಅನ್ನೋದು ಹೆಂಗೈತಿ ಅಂತ ಕಲಿಯಾಟ ನೋಡ್ಲಿ ಹೆಂಗೈತಿ.
ಏನ್ ಮಾಡಿದ್ರು ಕೆಲಸ ಇಲ್ಲ ನಿನ್ ಕಡೆ.
ಈಗ ಅಪ್ಪರ್ ಹೆಂಗೆ ಕರಿತಾರ ಹಂಗೆ ಕರಿ ಹಂಗಾರ.
ಹಾ ಅವಿ ಕರಿ ಅಪ್ಪರ್ನ ಕರಿ.
ನಾ ಹಿಂಗೆ ಕರಿತೇನೆ ನೋಡ್ರಿ ಈಗ, ತಡ್ರಿ ಕರಿತೀನಿ. ಅಪ್ಪರ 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 ರೀ ಅಪ್ಪರ. ಅಯ್ಯೋ ಅಪ್ಪರ ಹೊಳ್ಳಿ ಹೋದ್ರಲ್ರಿ ಇವರು.
ಅಯ್ಯ ಅಪ್ಪಾರ ಆದ್ರೆ ನಿನ್ನ ಗಂಡ ಅದಕ್ಕೆ ಅಡ್ಡ ಹೋದವ.
ಏ ನೀ ಎದಕ್ಕೆ ಹೋದ?
ಮತ್ತು ಅಪ್ಪರು ಕಬೂತರ್ ಆ ಆ ಆ ಕಬೂತರ್ ಆ ಕಬೂತರ್ ಆ ಆ ಆ ಕಬೂತರ್ ಆ ಅಂತ ಅವ್ರು ಬಂದ್ರು. ಅದಕ್ಕೆ ನಾನು ಬನ್ನಿ ಬನ್ನಿ ಅಂತ ಹೋದ್ನಿ.
ನೀ ಹೋಗಬ್ಯಾಡು, ನೀ ಹೋಗಬ್ಯಾಡು, ಕೆಲಸ ಕೆಡ್ತತಿ, ನಡೆಯಂಗಿಲ್ಲ.
ಹಾ ಒಟ್ಟು ನಮ್ಮ ಆಧಾರ್ ಕಾರ್ಡ್ ನಡೆಯಂಗಿಲ್ಲ ಬಿಡ.
ನೀ ಹುಟ್ಟಿದ ಎಷ್ಟಾಗೈತಿ ಭೂಮಿ ಮೇಲೆ. ಹಾ ಅವಿ
ಸೋದ್ದಾತ
ಹಾ ಹ್ಮ್ ಕರಿತೇನೆ.
ಇನ್ನೊಮ್ಮೆ ಅಪ್ಪರ
ಅಪ್ಪರ ರೀ ಅಪ್ಪರ ಹೊರಗೆ ಬರ್ರಿ ಅಪ್ಪರ, ಅಪ್ಪರ ಬರ್ರಿ.
ಯಪ್ಪ ಸ್ವಾಮಿಗಳು ಓದಿಸ್ತಾರ
ನಿಂದ್ರಬಾರ್ದು ನನಗ.
ಹೋಗು, ಅಪ್ಪರ ಅಂತೇಳಿ ಹೋಗು, ಆಶೀರ್ವಾದ ತೊಗೊಂಬರೋಗಿ ಹೋಗು.
ತೊಗೊಂಬರೋಣ್ರ.
ದಕ್ಷಿಣ ದಕ್ಷಿಣ ಇಸ್ಕೋ,
ಆಯ್ತು,
ಹೋಗು.
ದಕ್ಷಿಣ ಇಸ್ಕೋ.
ದಕ್ಷಿಣ ಕೊಡ್ಬೇಕ್ರೆ ಮಾಳು ದಕ್ಷಿಣ ಕೇಳತ್ತಾರ ಇವ್ರು.
ಹಾಂ, ಮತ್ತೆ ದಕ್ಷಿಣ ಕೊಟ್ಟು ಹೋಗ್ಬೇಕು.
ಏ ಕೊಡ್ಲ ಅಲ್ಲೇ ಈ ಚಿಲ್ಲರ್ ಇಲ್ಲ.
ಮತ್ತು ಸಂತಿಗೆ
ಅಯ್ಯೋ ಸಂತಿಗೆ ಆಮೇಲೆ ನೋಡೋಣ, ಈಗ ಕೊಡು.
ಹೊಟ್ಟಿದೆ ಯವ್ವ.
ಲಘು ತಾಲಿ ಎಷ್ಟು ತಡ ಮಾಡ್ತಿ, ದಕ್ಷಿಣ ಕೊಡ.
ಯಪ್ಪ ನಾನು ದಕ್ಷಿಣ ಕೊಡುದು ನಂಗಿಲ್ಲ, ಕೊಡ್ತೇನೆ.
ಹೊಟ್ಟಿಗೆ ಆಮೇಲೆ ನೋಡೋಣ, ಈಗ ಹೊಟ್ಟಿಗೆ ಕೊಡ್ಬೇಕು.
ನಾನಟ ಕೈ ಮುಚ್ಚಿ ಕೊಡ್ತೇನೆ, ನೀ ಕಣ್ಣು ಮುಚ್ಚಿ ತಗೋಪಟ.
ಹಾಂ ಆಯ್ತು.
ಅದ
ಓಂ ಹರ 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 ಸಿದ್ಧ.
ಶಿವ ಶಿವ ಶಿವ
ಕಿತ್ನಾ ದಿಯಾ ಬೇರಿ?
ಏಕ್ ರೂಪಾಯಿ ದೇವೇನೆ.
ಏಕ್ ರೂಪಾಯ?
ಹಾ
ಒಂದೊಂದು ರೂಪಾಯಿ ಕೊಡಾಕ ನಮ್ಮ ಮಠ ಏನು ಸುಲಭ ಶೌಚಾಲಯ ಮಾಡ್ಯಾನ ಮಗ ಇವು.
ಮಗನ ಅಲ್ಲಿ ಹತ್ತು ರೂಪಾಯಿ ಮಾಡ್ಯಾರ ಈಗ. ಏಯ್ ನಮ್ನೇನು ಚಿಲ್ಲರ್ ಸ್ವಾಮಿಗಳು ಮಾಡ್ಯಾನ? ತಗೋ ತಗೋ, ಗಟ್ಟಿತ ಗಟ್ಟಿತ ತಗೋ ಅದನ್ನ.
ಗಟ್ಟಿ ಗಟ್ಟಿ ಕೊಡ್ಬೇಕತ್ತವ
ಅದ ಐತಲ್ಲ ಕೊಡು ಹತ್ತರದ.
ಸಂತಿಗೆ.
ಆಮೇಲೆ ನೋಡೋಣ ಸಂತಿಗೆ ಕೊಡು. ನಮ್ದ ಸಂತಿ.
ಏ ಏನು ಸೇರ ಕೊಡ್ತಾನೆ ತಡಿ, ಎಲ್ಲ ಕಸ್ಕೊಂಬ.
ಕಸ್ಕೋ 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 ಕಸ್ಕೋ. ಓಂ ಹರ ಹರ ಸಿದ್ಧ.
ಶಿವ ಶಿವ ಶಿವ
ಕಿತ್ನಾ ಬೇ?
ದೋ ಕ್ವಾರ್ಟರ್ ಆತ ಬಾ.
ದೋ ಕ್ವಾರ್ಟರ ನನಗೆ ದೀಡ್ಬೇಕಲ್ಲಿ.
ಹಾ ನೀ ಗುರು ಅದಿದ್ದಿಡು ಬಡಿ, ನಾ ಶಿಷ್ಯ ಅದನ್ನ ನೈಂಟಿ ಮೇಲೆ ಸಂತೋಷ ಪಡ್ತೇನೆ ಅಷ್ಟ.
ಹಾ ಹೌದಲ್ಲ ಮಗಣ, ನಿನ್ನೆ ನೈಂಟಿ ಅಂತೇಳಿ ಒಂದು ಕ್ವಾರ್ಟರ್ ತೊಗೊಂಡು ಹೋಗಿ ಮಗಣ.
ಹಾ
ಯಪ್ಪ ಇದೇನು ನೈಂಟಿ ದೀಡ ಅನ್ನತ್ತಾರಲ್ಲ, ಏನು ತಿಳಿಯವತ್ತ ನನಗೆ?
ಅವು ನಮ್ಮ ಮಂತ್ರಿ ಇರ್ತಾವ.
ಹಾಂ
ಹಾಂ ನಿನಗೆ ಎದಕ್ಕೆ ಬೇಕಂತ ಒಂದ ಹೋಗು, ಅಪ್ಪಾರಂತೆಲ್ಲ ಹೋಗಿ ಆಶೀರ್ವಾದ ಹೋಗು.
ಹೌದ್ರಿ, ಆಶೀರ್ವಾದ ರೀ.
ಹಾಂ ಹೋಗು.
ಆಯ್ತು, ಆಶೀರ್ವಾದ ಮಾಡ್ರಪ್ಪ.
ಹಾಂ ಹಾಂ ಹೋಗು.
ಏಯ್ ಅಕ್ಕಿನ ಕಳ್ಸು, ನೀ ಹೋಗ, ಅಕ್ಕಿನ ಕಳ್ಸು.
ಒಟ್ಟ ನಮ್ದು ನಡೆಯಂಗಿಲ್ಲ ಬಿಡ್ರಿ.
ಹಾ ಅವೇ ಹೋಗು, ನೀವು ಹೋಗಿ ಆಶೀರ್ವಾದ ತಗೋ.
ನೋಡ್ರಿ ಅಟ್ ಎಲ್ಲಾರ ಸೇರ್ಸ ನಮ್ಮನು.
ಹೌದ್ರಪ್ಪ.
ಇನ್ನೊಂದು, ಅವನ ದಡಗನ ಮುಟ್ಟಾಕ ಹೋಗ್ಬೇಡ, ಅವಂಗ ಕುಷ್ಠರೋಗ ಐತಿ.
ಹಾ, ಅಯ್ಯೋ ಹೌದ್ರಾ?
ಯಪ್ಪ, ಇವತ್ತು ಸುದ್ದಲ್ಲ ದೇವ್ರ.
ನಾ ದೂರ ಇರ್ತೇನ್ರಿ.
ದೂರ ಇರು, ಕುಷ್ಠರೋಗ ಐತಿ ಅವ.
ಹುಷಾರ್ವಾ.
ಹರ ಹರ ಹರ.
ಎಷ್ಟು ಬರಗಟ್ಟನೋ ಅವನು. ಏಯ್ ಬಲೆ ಇಲ್ಲಿ. ತಗೋತೇನ?
ಏನು ಏನು ಯಪ್ಪ, ನನ್ನ ರೊಕ್ಕ ಕಟ್ಟು ಕುಡಿದಾದ್ರ ಒಂದು ಹನಿ ನೀರು ಸಹಿತ ಕುಡಿ ಮಗ ಅಲ್ಲ. ಕೇಳ್ಬೇಕ್ರ ನಮ್ಮ ಅಣ್ಣನ ಪುಕ್ಸೆಟ್ಟಿ ಕುಡಿದ ತಿಳಿ ಇಡೀ ಬ್ಯಾರ ಡಬ್ಬಾಕ್ ಬಿಡ್ತಾನ.
ಅದಲ್ಲ.
ಹಾಂ ಮತ್ತ ಹೋ ಪತ್ರಿ ಪತ್ರಿ. ಹಾಂ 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 ಯಜ
ಹಾ ಏ
ನಮ್ಮ ಅಜ್ಜನೂ ಜಗ್ಗಿ ಹೋಗ್ಯಾನ, ನಮ್ಮ ಅಪ್ಪನೂ ಜಗ್ಗ್ಯಾನ, ನಾನು ನೋಡೀನಿ.
ಹಾ ಹಾ
ಇವತ್ತು ನಾನು ಜಗ್ಗೇ ಬಿಡ್ತೀನಿ. ಹಚ್ಚ ಹಚ್ಚ.
ಅಲ್ಲ ಅಲ್ಲ, ಮುಟ್ಬೇಡ ಮುಟ್ಬೇಡ ಬಿಡ, ಮೈಲಿಗೆ ಅಕ್ಕವ ಮುಟ್ಬೇಡ, ಅದನ್ನು ಮುಟ್ಬೇಡ, ಮೈಲಿಗೆ ಅಕ್ಕತಿ, ಮೈಲಿಗೆ ಅಕ್ಕವ ಮುಟ್ಬೇಡ. ಬಾಲೆ, ಈ ನಿನ್ನ ಸೌಂದರ್ಯಕ್ಕೆ ಕಾರಣವೇನು?
ಮೆಡಿಮಿಕ್ಸ್ ಮೆಡಿಮಿಕ್ಸ್.
ನೋ ವಿ ಕೊಟ್ಟರ್ ಮರಿ ಹೊಡೆಯವನು ಮಾರಿ ಮಾರಿ.
ಓ ಕಾಲ್ ಮರಿ.
ಬಾಲೆ, what is your name?
ನಾವು ವಾಟ್ಕ ತಂದಿಲ್ರಿ, ವಾಟ್ಕ ಬಿಟ್ಟು ಬಂದಿವ್ರಿ, ತಂದಿಲ್ಲ.
నీ పేరు ఏమి?
ಏ ಪೇರ ಗೀರ ಇಲ್ರಿ ನಮ್ಮ ಕಡೆ.
What is your name?
ಏ ಕನ್ನಡ, ಹಿಂದಿ, ಇಂಗ್ಲೀಷ ಎಲ್ಲ ಕೇಳಾಕತ್ತೀವಿ. ಆ ಚೆನ್ನಾಗಿ ಕೇಳ.
ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಅದನ್ನ ಹೇಳ್ಬೇಕು ನಾವು, ಹೇಳ ನಿನಗ.
ಬಾಲೆ, ನಿನ್ನ ಹೇ ಹೇ ಹೆಸರೇನು?
ಹೆಸ್ರ ಮಳವರಿ.
ಅವ್ವ ನಾವಲ್ಯವ್ವ, ಇದು ಫ್ರೀಡಂ ಪಾರ್ಕಿಗೆ ಹೋಗಿ ಹೊಳೆ ಬರ್ತೈತಿ. ಎಷ್ಟು ಉದ್ದ ಐತ್ಲೆ ಇದು? ಹಾ, ನಾವು ಶಾರ್ಟ್ ಅಲ್ಲಿ ಸ್ವೀಟ್ ಆಗಿ ಮಾಡು ಮಾಡು ಅಂತಂದ್ರಬೋದಾ?
ಏ ನಿಮ್ಗೆ ಹೆಂಗ್ ಅನುಕೂಲ ಆಗತ್ತ ಹಂಗ್ ಕರೀರಿ.
ಲೇ, ನಂದು ಕೆಲಸ ಆತ್ಲೇ, ನನಗೆ ಅನುಕೂಲ ಕರಿಯತ್ತಾಳೆ ಆಕಿ. ಹಾ ಮಾಡು, ನೀ ಅಷ್ಟೇಕೆ ದೂರ ನಿಂತಿರುವೆ? ಬಾ, ನನ್ನ ತೊಡೆಯ ಮೇಲೆ ಅಲಂಕರಿಸು ಬಾ, ನಿನಗ ಆಣೆ ಬತ್ತೊಂದಾಣಿ ಆಟ ಆಡಿಸುವೆ. ಆಣಿ ಬತ್ತಂದಾನಿ ಯಾವೂರಾಣಿ ಬಿಜಾಪುರ ರಾಣಿ ಇಲ್ಲಿಗ್ಯಾಕ ಬಂತು, ಹಾದಿ ತಪ್ಪಿ ಬಂತು, ಹಾದಿಗೊಂದ ದುಡ್ಡ ಬೀದಿಗೊಂದ ದುಡ್ಡ.
ಅಜ್ಜ,
ಆ
ಇಲ್ಲೊಂದು ಎರಡು ಒಂಟೆ ಅದಾವ, ಕಳಿಸ್ಕೊಡ್ಲೇನು ತಳ?
ಬೇಡ ಬೇಡ, ಆಟ ಕೂಟ್ಗೆ ಎಲ್ಲ ಸುಳ್ಳು ಬಾಲಿ.
ಅಪ್ಪಾರ, ನಾವು ಕೆಳಗಿನ ಜಾತಿಯವರು, ನೀವು ಮ್ಯಾಲಿನ ಜಾತಿಯವರು, ಅಲ್ಲಿ ಬಂದು ಹೆಂಗೆ ಕುಂಡ್ರಿ ಹೇಳ್ರಿ?
ಮಾತನಾಡಬೇಡ. ಜಾತಿ ವಿಜಾತಿ ಎಲ್ಲಿದೆ ಜಾತಿ? ದೇವನೊಬ್ಬನು ನಾಮ ಹಲವು. ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ ಇರುವಾಗ ನಾವ್ಯಾವ ಪಿತ್ತಿರ್ ಪಿಲ್ಲ ಮಕ್ಕಳ ಬಾರ ನೀನ ಬಾ ಶಿವಲೋಕ.
ಶಿವಲೋಕದಿಂದ ಒಬ್ಬ ಸಾಧು ಬಂದನೋ, ಒಬ್ಬ ಸಾಧು ಬಂದನೋ. ಶಿವಲೋಕದಿಂದ ಒಬ್ಬ ಸಾಧು ಬಂದನೋ, ಒಬ್ಬ ಸಾಧು ಬಂದನೋ. ಪರಲೋಕದಿಂದ ಒಬ್ಬ ಸಾಧು ಬಂದನೋ, ಒಬ್ಬ ಸಾಧು ಬಂದನೋ. ಶಿವಲೋಕದಿಂದ ಒಬ್ಬ.
ಕ್ವಾಣ್ ಬಿತ್ತು ನೋಡ್ಲಿ.
ಯಜ, ಕ್ವಾಣ ಅಂತೂ ಬಿತ್ತ, ಕಳಸ ಎರಸಿನ.
ಹಾ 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 ಸುರು ನೀನು.
ಆ, ಅಪ್ಪಾರ, ಉಳಿಕಿ ಬಳಕಿ ನಡಿತೈತೇನ್ರಿ?
ಹಾ ನಮಗ ತಳಕಂ ಬಳಕಂ ತಳಕಂ ಬಳಕಂ ಗೊತ್ತು. ಇದೇನಿದು ಉಳಿಕಿ ಬಳಕಿ?
ಅದರೀಪ, ಅಂದ್ರ ಪೂಜೆ ಪುನಸ್ಕಾರ.
ಓ, ಪೂಜೆ ಪುನಸ್ಕಾರ. ಪೂಜೆ ಪುನಸ್ಕಾರ ಅಷ್ಟೇ ಯಾಕ, ನೀ ಮಾಡ್ರಂದ್ರೆ ನಾವು ಅದನ್ನೂ ಮಾಡಕ್ ರೆಡಿ ಅಲ್ಲ. ಅದು ಏನಂತಾರಲ್ಲ, ಏನಲ್ಲ ಇದು, ಲಿಂಗ ಪೂಜೆ, ಲಿಂಗ ಪೂಜೆ, ಲಿಂಗ ಪೂಜೆ. ಹಾ, ಲಿಂಗ ಪೂಜೆ. ಅವ್ವ ಲೇ, ಅದೊಂದು ಹೇಳಾಕತ್ತದ ಗಪ್ಲೆ, ಮ್ಯಾಲ್ ಕುಂದ್ರಬೇಡ, ಹೋಗಿ ತಲೆ.
ಅದ ಅದರ ಒಳಗೆ ಏನು ಮಾಡಾಕ್ತಾರ?
ಅಜ್ಜಾರು ಒಳಗ ಭಕ್ತಿಯಿಂದ ಮಂತ್ರ ಹೇಳಾಕತ್ತಾರ.
ಇಷ್ಟು ಜಲ್ದಿನ?
ಏ, ಅವ್ರು ಜಲ್ದಿನ ಹೇಳ್ತಾರ.
ಆ ಪೂಜೆ ಪುನಸ್ಕಾರ ಅಂದ್ರ ಬರೋ ಮಂಗಳವಾರ ದಿವ್ಸ ರೀ ಅಪ್ಪಾರ, ನಮ್ಮ ಮನ್ಯಾಗ ದೊಡ್ಡ ಪೂಜೆ ಇಟ್ಕೊಂಡಿವ್ರಿ. ಮತ್ತು ನೀವು ಕಡಿಮಿನ ಕಾಳಗಂತಾರ
ಓಂ ಹರಹರ ಸಿದ್ಧ.
ಶಿವ ಶಿವ ಶಿವ.
ಕಡಿಬಿನ ಕಾಳ್ಗ ಬೋಲಿತ ಕ್ಯಾಬಾ.
ಮೇರೆ ಕೋ ಮಾಲೂಮ್ ನೈ ಬಾ, ತೂ ಅಲ್ಲೇ ಅದು ಪೂಚ.
ಏನು ಪೂಜ್ತಿಲಿ, ಫುಲ್ಲು ಡೌಟ್ ಐತಿ. ಅವ್ವ, ಇದೊಂದು ಎತ್ತೆ.
ರಜ, ನಾನು ಹೆಂಡತಿ ಹೊಟ್ಲತ್ತಣ.
ಇವನವನು ಅದೇನು ಎ ಟಿ ಎಮ್ ಕಾರ್ಡ್ ಮಾಡಿ ಅಲ್ಲಿ ಹಾಕಿದ ತಕ್ಷಣ ರೊಕ್ಕ ಹೊರಗೆ ಬರಾಕ ಸೋಮ ಬೇಡ.
ಹೌದು, ನಾವು ಟಗರಿನ ಕಾಳ್ಗ ಕೇಳಿವಿ, ಇದೇನಿದು ಕಡಿಬಿನ ಕಾಳ್ಗ?
ಇದ್ರಿ, ಲಟ್ಟಿಸಿ ಹುರ್ನ ತುಂಬಿ ಎಣ್ಣೆ ಕರಿತಾರ್ರಿ.
ಲೇ ಲಟ್ಟಿಶಿ ಹುರ್ನಾತುಮಿ ಎನ್ಯಾಗ ಕರಿತಾರಂತ.
ಅದನ್ನು ನಿನಗೆ ಕೊಡ್ತಾರಂತೆ.
ಹಾ, ಅವಶ್ಯವಾಗಿ ಬರ್ತೀವಿ ಬರ್ತೀವಿ ಬರ್ತೀವಿ.
ತಪ್ಪಿಸ್ಬೇಡ್ರಿ ಪರ, ಮತ್ತ ಬರ್ಬೇಕ್ರಿ.
ಅದರ ನನ್ನ ಮಕ್ಕಳು ಎಲ್ಲದಾರು?
ಒಂದು ದೊಡ್ಡದೊಂದು ಕ್ರಿಕೆಟ್ ಟೀಮ್ ಕಟ್ಟ್ಯಾರ ಅವರು. ಏಳು ವಿಕೆಟ್ ಹೋಗ್ಯಾವ, ಈಗ ಟೆಸ್ಟ್ ಆಡಕತ್ತಾರ. ಸುಮ್ಮ ಬೀಳಲಿ.
ಅಪ್ಪರ ಬರುವಾಗ ನಿಮ್ಮ ಶಿಷ್ಯರದಾರಲ್ಲ, ಮರಿಲಾರ್ದ ಮರಿ ಶಿಷ್ಯರನ್ನ ಕರ್ಕೊಂಡ ಬರ್ಬೇಕ್ರೆ ಮತ್ತ.
ಹಾ ಹಾ ಮರಿ ಮರಿ ಸ್ವಾಮಿನ ನಮ್ಮ ಶಿಷ್ಯನ. ಏಯ್ ನಡಿ, ಹೇಳ ನೀನು, ಹೇಳ ನಡಿ. ಅವನ್ಯಾಕ ಪೂಜಾಕ್ ಭಂಗ ತರ್ತಾನವ, ನಡಿ.
ಅವೇ ನೀನ್ ಇಲ್ಲಿ ಯಾರೋ ಕರೆಯಕತ್ತಾರ ನೋಡಿಲ್ಲ.
ಹಾ ಬರ ಬರಕ್ಕೆ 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 ಬರೆ ಬರೆ ಬರಕ್ಕೆ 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 ಬರಕ್ಕೆ. ಮಂದ್ಯ ಬಿಡು, ಸಂಜೆ ಕಾಲಿಡ್ತಾನೆ ನಮಗ. ಆಶೀರ್ವಾದ ಆಶೀರ್ವಾದ ಆಶೀರ್ವಾದ, ನಡಿ ನಡಿ ನಡಿ. ಹಾ ಹೌದು, ನಮ್ಮ ಮರಿ ಸ್ವಾಮಿನ ಯಾಕೆ ಕರ್ಕೊಂಡ್ ಬಾ ಅಂದಿ ನೀನು?
ಅಯ್ಯ, ನಮ್ಮ ಮನ್ಯಾಗ ನಮ್ಮ ಅಕ್ಕ ಒಬ್ಬಾಕಿದಾಳ್ರಿ, ನನಕಿನ್ನ ಭಾಳ.
ಹಾ ಹಾ ಪೋಕ್ತ ಮೇಂಟೈನ್. ಆ ಬಾ ಬಾ ಲೇ ಲೇ, ಅವ್ರ ಅಕ್ಕ ನಿನಗಲ್ಲಿ ಪೋಕ್ತ ಮೇಂಟೈನ್ ಮಾಡ್ಲಿ ಬೋಸುಡಿಕೆ, ಪೋಕ್ತ ಮೇಂಟೈನ್ ಮಾಡ. ಹಾ ಹೌದು, ನಿಮ್ಮ ಅಕ್ಕ ನೋಡಕ್ ಹೆಂಗದಾಳಕಿ?
ಅಯ್ಯ ಅಪ್ಪರ, ನನಕಿಂತ ಭಾಳ ಚಂದ ಅದಾಳ್ರಿ.
ಮತ್ತೆ ಅಕಿನ ಕಳ್ಸ ಬರ್ತಾರ, ನೀ ಯಾಕೆ ಬಂದಿನ ಕೊಡಿ.
ಮಕ್ಳು ನನಗೆ ಬೇಕಾಗ್ಯಾವ್ರಿ.
ಹಾ
ನಿಂದ ನಿನಗ, ನಂದು ನನಗ.
ಹಾ ಆಯ್ತಾಯ್ತು, ಅವಶ್ಯವಾಗಿ ಬರ್ತೀವಿ.
ಹಾ
ಹಾ ಆದ್ರೆ ನಾವು ಬರ್ಬೇಕಾದ್ರೆ ಬಾ ಕರಿಯ ಕರಾರ್ ಕಂಡೀಷನ್ ಅದ ನೋಡು,
ಕದ ತೆಗಿಸ್ಬೇಕ್ರೆ?
ಕರಾರ್ ಕಂಡೀಷನ್ ಅದಾವ.
ಹೌದ್ರಾ?
ಹಾ ನಾವು ರಾತ್ರಿ ವೇಳೆಯಲ್ಲಿ ಬರ್ ಮಾತ್ರ ಬರ್ತೀವಿ,
ಏನ್ ಹೇಳ್ರಿಪ್ಪ? ಅಯ್ಯ, ಹಗ್ಲತ್ ಬರಂಗಿಲ್ಲನ್ರಿ ಅಪ್ಪರ ನೀವು?
ಹಗಲೊತ್ತು ನಮ್ಗೆ ಕಣ್ಣು ಕಾಣಂಗಿಲ್ಲ.
ಅಯ್ಯಯ್ಯೋ, ಹಂಗ್ಯಾಂಗ್ರಿ ಅಪ್ಪರ?
ಈ ಗುದ್ನ್ಯಾಗ ಇದೀವಲ್ಲ ಅದಕ್ಕೆ ಕಣ್ಣು ಕಾಣ್ತಾವ. ಹಾ ಬಂದ ಒಳಕ ನಾವು ನಿಮ್ ನಿನ್ನ ಗಂಡ ಮನೆಯಾಗಿರಬಾರ್ದು ನೋಡು,
ಅಯ್ಯೋ, ಮನ್ಯಾಗ ಇರ್ತಾನ್ರಿ ಅಪ್ಪರ ಅಮ್ಮ.
ಹೊರಗಾಕ ಪಿತ್ತರಿ ಪಿಲ್ಲಿ ಮಗನ
ಹ್ಮ್ ಆಯ್ತ್ರಿ ಅಪ್ಪರ, ನೀವು ಬರ್ತೀನಿ ಅಂದ್ರ ನಾ ಹೊರಗೆ ಹಾಕ್ತೀನಿ ರೀ.
ಅಷ್ಟು ಮಾಡ. ಹಾ ಮತ್ತೆ ನಿನಗೆ ಎಂಥ ಮಕ್ಕಳು ಬೇಕು?
ನನಗ್ರಿ ಬೆಳ್ಳನ್ ಮಕ್ಳು ಬೇಕು.
ಬ್ಯಾಳ ಅಂದ
ಬೆಳ್ಳನು ಮಕ್ಳು ಬೇಕಾರ ನಾನು ಹಿಡ್ಕೋ.
ಏನ್ರಿ
ಕಾಲ ಕಾಲ
ಮತ್ರಿ ಅಪ್ಪ ಕರ್ರನ್ ಬೇಕಾದ್ರ?
ಇಲ್ಲಿ ಕುಂತ
ಲೇ, ನೀ ಕಲರ್ ಕಲರ್ ಬೇಕಾದ್ರೆ ಬೇರೆ ಬೇರೆ ಹಿಡ್ಕೊತ ಹೋಗುದ ನಕ್ಕಿ. ಸೋಮ ಆಶೀರ್ವಾದ ಮಾಡ ಭಕ್ತ ಹೊಂಟಾಳು. ಲೇ ಹೋಗ್ಲಿ, ಒಂದು ಕಿಲೋ ಬಂಗಾರ ತಂದು ಕೊಡ್ಲಿ ಆಕಿಗೆ,
ಪ್ರಸಾದ ಕೊಟ್ಟು ಬಿಡಿನ.
ಪ್ರಸಾದ ಕೊಟ್ಬಿಡ್ನ. ಹಾ ಓಂ ಗುರು ಪುಷ್ಯಯೋಗ ತುಲಾರಾಶಿ ರಮ್ಯಾ ರಾಧಿಕಾ ರಕ್ಷಿತಾ ಪೂಜಾ ಗಾಂಧಿ
ಯಪ್ಪಾರ ಇವ್ರೆಲ್ಲ ಯಾರ್ರಿ?
ಇವರೆಲ್ಲಾರು ನಮ್ಮ ಮಠಕ್ಕೆ ನಡ್ಕೊಂಡವ್ರು.
ಎಲ್ಲೈತ್ ನೋಡಿ ಇದು.
ತೆಂಗಿನಕಾಯಿ ರೀ.
ಹೆಸರು ಹೊಡಿಬೇಡ ಓಯ್, ಹೆಸರು ಹೊಡ್ಯಾಕ ಹೋಗ್ಬೇಡ.
ಬಸರಾಗಂಗಿಲ್ಲ.
ರಜರ ಅಶ್ವದ ಮೂರು ರೂಪಾಯಿ ನಗಟ್ರ ಅಶ್ವದ.
ಏಯ್ ಹೋಗಲಿ, ಗಂಡಸರಿಗೆ ಮಾಡಂಗಿಲ್ಲ ಹೋಗಿ ನಾವು ನಡಿ.
ನನಗ್ಯಾಕೆ ಮಾಡಂಗಿಲ್ಲ?
ಮಾಡಂಗಿಲ್ಲ ನಾವು, ಗಂಡಸರಿಗೆ ಮಾಡಂಗಿಲ್ಲ.
ನಾನು ಮನುಷ್ಯರಲ್ಲ, ನಾವು ಮನುಷ್ಯರಲ್ಲ.
ಸುಮ್ಮ ಹೋಗೋ ಬಾರಿ, ಹೊರಗೆ ಹಾಕಲಿ ಅವನ.
ಹೇಗ ನೀವು ಮರ್ರೇನದು ನಮ್ಮ ಶ್ರೀಕೃಷ್ಣನಲ್ಲಿ.
ನಡಿ ನಡಿ.
ಹರೇ ರಾಮ್ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್.